ಪಿಂಗಾರ ಸಂಸ್ಥೆಯಿಂದ ಅಡಿಕೆ ಕೊಯ್ಲು ಮಾಡಿದಂತಹ ಅನುಭವ ಹೇಗುಂಟು?
ನನ್ನ ಮಟ್ಟಿಗೆ ಹೇಳೋದಾದ್ರೆ ನಾನು ಬಹಳ ಒಳ್ಳೆ ರೀತಿಯಲ್ಲಿ ಸಿಂಗಾರದವರು ಕೆಲಸ ಮಾಡ್ತಾರೆ ಅಂತ ಹೇಳ್ತೇನೆ. ಯಾಕಂತ ಹೇಳಿದ್ರೆ ಆ ಅಡಿಕೆ ಕೊಯ್ಯುವಾಗೆಲ್ಲ ಎಷ್ಟು ಎತ್ತರದ ಮರ ಇದ್ದರೂ ಒಂದು ಕೆಲವು ಪೆಟ್ಟಾಗದಾಗೆ ಅಷ್ಟು ಜಾಗ್ರತೆಯಿಂದ ತೆಗೆದುಕೊಡ್ತಾರೆ ಮತ್ತು ಒಳ್ಳೆಯ ಪ್ರಯೋಜನವಾಗಿದೆ ನಮಗೆ. ಬಹಳ ಸುಲಭ ಆಗ್ತದೆ, ಖರ್ಚು ಕಡಿಮೆ. ನಮ್ಮ ಈ ಊರಿನವರೆಲ್ಲ ಕೆಲಸ ಮಾಡಿಸಿ ತೆಗೆದಕ್ಕಿಂತ ಎಷ್ಟೋ ಪ್ರಯೋಜನ ಹೊಂದಲಿಕ್ಕಾಗ್ತದೆ. ಹಾಗೆ ಔಷಧಿ ಬಿಡ್ಲಿಕ್ಕೂ ಹಾಗೆ ಇವರನ್ನೇ ಹೇಳುದು ನಾವು, ಅದಲ್ಲಿಯೂ ಹಾಗೆ ಏನಿದರ ತೊಂದರೆ ಆಗಲಿಲ್ಲ. ಒಳ್ಳೆಯ ರೀತಿಯಲ್ಲಿ ಪಿಂಗಾರದವರು ಕೆಲಸ ಮಾಡಿಕೊಡ್ತಾರೆ. ಪಿಂಗಾರದವರನ್ನು ಏನು ದೂರವಾಗಿಲ್ಲ, ಯಾರಿಗೆ ಬೇಕಾದರೂ ಹೇಳಿ ಅವರಲ್ಲಿ ಕೆಲಸ ಮಾಡಿಸ್ಬೇಕು ಅಂತೇಳಿ ನನ್ನ ಅಭಿಪ್ರಾಯ.
ಸರಿಯಾದ ಸಮಯಕ್ಕೆ ಬರ್ತಾರೆ.
ಹೌದು, ಸ್ವಲ್ಪ ಮೊದಲೇ ನಾವು ಅವರಿಗೆ ತಿಳಿಸಬೇಕು.
ನಿಮಗೆ ಎರಡು ವರ್ಷದಿಂದ ಸಮಯಕ್ಕೆ ಸರಿಯಾಗಿ ಅಡಿಕೆ ಕೊಯ್ಲಿಕ್ಕೆ ಆಗ್ತಾ ಉಂಟು.
ಹೌದು, ನನಗೆ ಏನು ತೊಂದರೆ ಆಗಲಿಲ್ಲ ಇದುವರೆಗೆ. ಹೇಳಿದ ಸಮಯಕ್ಕೆ ಬಂದು ಒಳ್ಳೆಯ ರೀತಿಯಲ್ಲಿ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ನಮ್ಮ ಊರಿನ ಕೂಲಿಯವರನ್ನೆಲ್ಲ ಕರೆದು ನಾವು ಮಾಡಿಸುವುದಂತಾದ್ರೆ ಅವರು ಹೇಳಿದ ದಿವಸಕ್ಕೆ ಬರುವುದಿಲ್ಲ. ಒಂದನೇ ನಮಗೆ ತೊಂದರೆ ಅದು. ನಾವಿಲ್ಲಿ ಅವರಿಗೆಲ್ಲ ಕಾಫಿ ತಿಂಡಿ ಇತ್ಯಾದಿ ಎಲ್ಲ ಮಾಡಿ ಇಟ್ಟು ಅವರು ಬಾರದೇ ಇದ್ರೆ ಮತ್ತೆ ಅದನ್ನು ನಾವು ಬಿಸಾಡ್ಬೇಕಷ್ಟೆ. ದನ ಕರು ಇದ್ದೆಲ್ಲರ ಅಧಿಕಾರ ಕೊಡು, ನಮ್ಮಲ್ಲಿ ಅದೆಲ್ಲ ಇಲ್ಲ. ಹಾಗಾದ್ರಿಂದ ಹಾಗೆ ಅವರನ್ನು ನಾವು ಸ್ವಲ್ಪ ಹಿಂದೆ ನಿಲ್ಲಿಸಿ ಪಿಂಗಾರದವರು ಒಳ್ಳೇದು ಮಾಡ್ತಾರೆ ಅಂತೇಳಿ ಕೆಲವು ಸುಮಾರು ಜನ ಹೇಳಿದ ಅಭಿಪ್ರಾಯದ ಮೇಲೆಗೆ ಅವರನ್ನು ಹೇಳಲಿಕ್ಕೆ ಶುರು ಮಾಡಿದ್ದೇನೆ. ಅದರಿಂದ ಮೇಲೆ ನನಗೆ ಏನು ತೊಂದರೆ ಆಗಲಿಲ್ಲ, ಒಳ್ಳೆ ರೀತಿಯಲ್ಲಿ ಮಾಡಿಕೊಟ್ಟಿದ್ದಾರೆ.
ಈಗ ನೀವು ಸುಮಾರು ಎಷ್ಟು ಸಮಯದಿಂದ ಈ ಪಿಂಗಾರದ ಮೂಲಕ ಕುಯ್ಸ್ತಾ ಇದ್ದೀರಿ?
ನಾನೀಗ ಎರಡು ಮೂರು ವರ್ಷ ಆಯಿತು, ಮೂರು ವರ್ಷದಿಂದ
ಸತತವಾಗಿ ಮೂರು ವರ್ಷದಿಂದ ಪಿಂಗಾರ ಸಂಸ್ಥೆಯನ್ನೇ ಹೇಳ್ತಾ ಇದ್ದೀರಿ.
ಹೇಳ್ತೇನೆ. ಎಲ್ಲ ತೆಂಗಿನಕಾಯಿ ತೆಗಿಲಿಕ್ಕೆ, ಹುಲ್ಲು ತೆಗೀಲಿಕ್ಕೆ ಎಲ್ಲದಕ್ಕೂ ಹುಲ್ಲಿನ ಕೆಲಸವನ್ನು ಹಾಗೆ ಬಹಳ ಲಾಯ್ಕಲ್ಲಿ ಹುಲ್ಲು ಕಟಾವು ಮಾಡಿ ಕೊಟ್ಟಿದ್ದಾರೆ. ಗ್ರಹಿಸುವಾಗ ಸ್ವಲ್ಪ ಇವರ ಇದು ಕ್ರಯ ಜಾಸ್ತಿ ಅಂತ ಕಂಡು ಕಂಡು ಬರಬಹುದು ಈ ಗೊನೆ ಲೆಕ್ಕ ಹಾಕುವಾಗ. ಆದರೆ ಅವರು ತೆಗೆದ್ರಿಂದ ಎಷ್ಟೋ ಒಳ್ಳೆ ಹೆಕ್ಕಲಿಕ್ಕೆ ಬಹಳ ಉಪಕಾರ ಆಗ್ತದೆ. ಇದರಿಂದ ಹೆಕ್ಕುವ ಕೂಲಿ ಕಡಿಮೆ ಆಗ್ತದೆ. ಅವರು ಗೋಣಿಯಲ್ಲಿ ತೆಗೆದು ಒಂದೇ ಕಡೆ ರಾಶಿ ಹಾಕೋದ್ರಿಂದಾಗಿ ಹೆಕ್ಕಲಿಕ್ಕೆ ಕೂಲಿ ಆಳುಗಳು ಬಹಳ ಕಡಿಮೆ ಸಾಕಾಗ್ತದೆ.
ಗೊನೆ ಎಲ್ಲ ಸೀದಾ ಜಾಲಿಗೆ ಬರ್ತದೆ.
ಜಾಲಿಗೆ ಬರ್ತದೆ, ಗೊನೆಯಲ್ಲಿ ಹಿಡಿದೆಲ್ಲ ಹರಗಿ ಹೋಗುದಿಲ್ಲ, ಎಲ್ಲವೂ ಮನೆ ಬಂದು
ಮತ್ತೆ ಇರುವಂತಹ ಸ್ವಲ್ಪ ದೊರಿಯನ್ನು ಸುಲಭದಲ್ಲಿ ಹೆಕ್ಲಿಕ್ಕೆ ಆಗ್ತದೆ.
ಹೆಕ್ಲಿಕ್ಕೆ ಆಗ್ತದೆ. ಬಾಕಿ ಇದರಿಂದ ಕರೆ ಇದು ಲೆಕ್ಕಾಚಾರ ತೆಗೆದ್ರೆ ಸ್ವಲ್ಪ ಕಡಿಮೆ ಅಂತಲೇ ಹೇಳ್ಬೋದು.
ಕೆಲಸ ಕಡಿಮೆ, ಹಾಗೆ ತುಂಬಾ ಸುಲಭ ಆಗ್ತದೆ.
ಹಾ
ಕ್ಲಿಪ್ತ ಸಮಯದಲ್ಲಿ ಮನೆಯ ಜಾಲಿಗೆ ಅಡಿಕೆ ಬರ್ತದೆ.
ಹೌದು, ಅಡಿಕೆ ಬರ್ತದೆ.